ನವೆಂಬರ್ 2ನೇ ತಾರೀಕು ಭಾನುವಾರದ ದಿನ ಸರ್ವಶ್ರೇಷ್ಠ ತುಳಸಿ ಹಬ್ಬ ಬಂದಿದೆ. ಈ ದಿನ ತುಳಸಿ ದೇವಿಯನ್ನು ಹೇಗೆ ಪೂಜಿಸಬೇಕು, ಪೂಜೆಗೆ ಶುಭ ಸಮಯ ಯಾವುದು, ಯಾವ ತಪ್ಪುಗಳನ್ನು ಈ ದಿನ ಮಾಡಲೇಬಾರದು, ತುಳಸಿ ಪೂಜೆಯಿಂದ ಯಾವೆಲ್ಲ ಕಷ್ಟಗಳು ದೂರವಾಗುತ್ತದೆ ಎಂದು ಈಗ ತಿಳಿಯೋಣ. ಕಾರ್ತಿಕ ಮಾಸದಲ್ಲಿ ಬರುವ ಪ್ರಬೋಧಿನಿ ಏಕಾದಶಿ ನಂತರ ಬರುವ ಉತ್ಥಾನ ದ್ವಾದಶಿ ದಿನ ತುಳಸಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಬಾರಿ ನವೆಂಬರ್ 1ಕ್ಕೆ ಏಕಾದಶಿ ಇದ್ದರೆ ನವೆಂಬರ್ 2ಕ್ಕೆ ದ್ವಾದಶಿ ಬಂದಿದೆ. ಎಲ್ಲ ಹಬ್ಬ ಹರಿದಿನಗಳಲ್ಲಿ ಮನೆಯವರಿಗೆ ಬಾಗಿಲಿನ ಬಳಿ ಇಡುವ ತುಳಸಿಯನ್ನು ತುಳಸಿ ಹಬ್ಬದಲ್ಲಿ ಮಾತ್ರ ಮನೆಯೊಳಗೆ ತಂದು ಅಲಂಕಾರ ಮಾಡಿ ದೀಪಗಳನ್ನು ಬೆಳಗಿಸಿ ವಿಶೇಷವಾಗಿ ವಿಷ್ಣು ಲಕ್ಷ್ಮಿ ಸ್ಮರಣೆ ಮಾಡುತ್ತಾ ಪೂಜಿಸಲಾಗುತ್ತದೆ. ವರ್ಷ ಪೂರ್ತಿ ಮನೆಗೆ ರಕ್ಷಣೆಯಾಗಿ ಸಿರಿ ಸಂಪನ್ನಗಳನ್ನು ನೀಡುವ ತುಳಸಿ ಮಾತೆಗೆ ಈ ದಿನ ಪೂಜೆ ಸಲ್ಲಿಸಿ ಬೇಡಿಕೊಳ್ಳಬೇಕು. ತುಳಸಿ ಗಿಡದಲ್ಲಿ ಸಾಕ್ಷಾತ್ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿ ದೇವಿಯು ನೆಲೆಸಿರುತ್ತಾಳೆ. ಯಾರು ತುಳಸಿಯನ್ನು ಪೂಜಿಸುತ್ತಾರೋ ಅವರಿಗೆ ಲಕ್ಷ್ಮಿ ವಿಷ್ಣು ಅನುಗ್ರಹವೂ ಕೂಡ ಪ್ರಾಪ್ತಿಯಾಗುತ್ತದೆ. ತುಳಸಿ ಹಬ್ಬದ ದಿನ ಬೆಳಗಿನ ಜಾವ 5 ಗಂಟೆಯಿಂದ 5:48 ಒಳಗೆ ಪೂಜೆ ಸಲ್ಲಿಸಲು ಶುಭ ಸಮಯವಾಗಿದೆ. ಈ ಸಮಯ ಬಿಟ್ಟರೆ ಸಂಜೆ 6:40ರಿಂದ 8:40 ಒಳಗೆ ವೃಷಭ ಲಗ್ನದಲ್ಲಿರುವ ತುಳಸಿ ಮಾತೆಗೆ ಪೂಜೆ ಸಲ್ಲಿಸಬೇಕು. ತುಳಸಿಯ ಜೊತೆಗೆ ಸಾಲಿಗ್ರಾಮ, ಗೋಮತಿ ಚಕ್ರ, ಶ್ರೀಕೃಷ್ಣನ ವಿಗ್ರಹ, ಬೆಟ್ಟದ ನಲ್ಲಿಕಾಯಿ ಅಥವಾ ನವಿಲುಗರಿ ಇಟ್ಟು ಪೂಜಿಸುವುದು ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ತುಳಸಿ ದೇವಿಯ ಪೂಜೆಗೆ ಮುನ್ನ ಗಣಪತಿಗೆ ಪೂಜೆ ಸಲ್ಲಿಸಬೇಕು. ಬಳಿಕ ಮನೆ ದೇವರನ್ನು ಪೂಜಿಸಿ ತುಳಸಿ ಹಾಗೂ ಶ್ರೀ ವಿಷ್ಣುವಿಗೆ ಪೂಜೆ ಸಲ್ಲಿಸಬೇಕು. ಕೆಲವರು ತುಳಸಿ ಕಟ್ಟೆಗೆ ಸೀರೆ ಅಥವಾ ರವಿಕೆಗಳ ಉಡಿಸಿ ಅಲಂಕಾರ ಮಾಡಿ ಬಹಳ ಸುಂದರವಾಗಿ ಪೂಜೆ ಮಾಡುತ್ತಾರೆ. ತುಳಸಿ ದೇವಿಗೆ ಸೀರೆ ರವಿಕೆ ಉಡಿಸುವುದು ಸರಿ, ಆದರೆ ವಿವಿಧ ರೀತಿಯ ಬಣ್ಣಗಳ ಲೈಟ್ಗಳನ್ನು ತುಳಸಿ ಗಿಡಕ್ಕೆ ಕಿರಿಕಿರಿ ಮಾಡುವ ವೈರ್ಗಳನ್ನು ಬಿಟ್ಟು ಪೂಜೆ ಮಾಡಬೇಡಿ. ಬದಲಾಗಿ ತುಳಸಿಯ ಸುತ್ತ ಆದಷ್ಟು ಶ್ರೇಷ್ಠ ಮಣ್ಣಿನ ದೀಪಗಳನ್ನು ಬೆಳಗಿಸಿ ನಲ್ಲಿಕಾಯಿ ದೀಪಾರಾಧನೆ ಮಾಡಿದರೆ ತುಳಸಿ ದೇವಿಯು ಭಕ್ತರ ಕೋರಿಕೆಗಳನ್ನು ಶೀಘ್ರವಾಗಿ ನೆರವೇರಿಸುತ್ತಾಳೆ. ಸಂಜೆ ಸಮಯದಲ್ಲಿ 5 ಜನ ಮುತ್ತೈದರನ್ನು ಕರೆಸಿ ಬಳೆ, ಅರಿಶಿಣ, ಕುಂಕುಮ, ತಾಂಬೂಲ, ಹಣ್ಣುಗಳನ್ನು ನೀಡಿ ಗೌರವಿಸಿ ಅವರ ಆಶೀರ್ವಾದ ಪಡೆಯಿರಿ. ಮಕ್ಕಳ ಕೈನಲ್ಲೂ ತುಳಸಿ ದೇವಿಗೆ ಪೂಜೆ ಮಾಡಿಸಿ ವಿದ್ಯೆ ಬುದ್ಧಿಗಾಗಿ ಪ್ರಾರ್ಥನೆ ಮಾಡಿಸಿ. ಇದರಿಂದ ಮಕ್ಕಳ ಜೀವನವು ಸುಂದರವಾಗುತ್ತದೆ. ಎಷ್ಟೇ ವಯಸ್ಸಾದರೂ ಮದುವೆ ಭಾಗ್ಯ ಕೂಡಿ ಬರುತ್ತಿಲ್ಲವೆಂದರೆ ತುಳಸಿ ಹಬ್ಬದ ದಿನ ತುಳಸಿ ಮಾತೆ ಸಂಕಲ್ಪ ಮಾಡಿ ಕೆಂಪು ಬಣ್ಣದ ಚಿಕ್ಕ ಶಾಲನ್ನು ಅರ್ಪಿಸಿ ತುಳಸಿ ಹಾಗೂ ಸಾಲಿಗ್ರಾಮ ರೂಪದಲ್ಲಿರುವ ವಿಷ್ಣು ದೇವರಿಗೆ ಮದುವೆ ಬೇಗ ಆಗಬೇಕೆಂದು ಬೇಡಿಕೊಳ್ಳಿ. ಇದರಿಂದ ಮದುವೆ ಭಾಗ್ಯ ಕೂಡಿ ಬರುತ್ತದೆ. ತುಳಸಿ ಪೂಜೆಯು ಮುಗಿದ ನಂತರ ತುಳಸಿ ಮತ್ತು ಸಾಲಿಗ್ರಾಮಕ್ಕೆ ಪ್ರಾರ್ಥನೆಯನ್ನು ಮಾಡಿ ತಾನು ಯಾವುದಾದರೂ ಹುಡುಗಿಯ ಮದುವೆಗೆ ಸ್ವಲ್ಪ ಹಣವನ್ನು ದಾನ ಮಾಡುತ್ತೇನೆ ಎಂದು ನಿಮ್ಮ ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡಿ. ನಿಮ್ಮ ಹತ್ತಿರದ ಯಾವುದಾದರೂ ಹುಡುಗಿಯ ವಿವಾಹವಾಗುತ್ತಿದ್ದರೆ ಆ ಹುಡುಗಿಗೆ ನಿಮ್ಮ ಕೈಲಾದಷ್ಟು ಹಣವನ್ನು ರಹಸ್ಯವಾಗಿ ದಾನ ಮಾಡಿ. ದಾನವಾಗಿ ನೀಡಿದ ಆ ಹಣವನ್ನು ಯಾರ ಬಳಿಯೂ ಬಹಿರಂಗಪಡಿಸಬೇಡಿ. ಹೀಗೆ ಮಾಡುವುದರಿಂದ ಆದಷ್ಟು ಬೇಗ ವಿವಾಹವಾಗುತ್ತದೆ ಮತ್ತು ನೀವು ಯಾರಿಗಾಗಿ ಬೇಡಿಕೊಂಡಿರುತ್ತೀರೋ ಅವರಿಗೆ ಉತ್ತಮ ವಧುವರರು ಸಿಗುತ್ತಾರೆ. ತುಳಸಿ ವಿವಾಹದ ಹಿಂದೆ ಒಂದು ಕಥೆ ಇದೆ. ಕಾಲನೇಮಿ ಎಂಬ ರಾಕ್ಷಸನಿಗೆ ಬೃಂದ ಎಂಬ ಮಗಳಿರುತ್ತಾಳೆ. ಮಹಾವಿಷ್ಣುವಿನ ಪರಮ ಭಕ್ತೆಯಾಗಿದ್ದ ಅವಳು ರಾಕ್ಷಸನಾದ ಜಲಂಧರನನ್ನು ವಿವಾಹವಾಗುತ್ತಾಳೆ. ಅವಳ ಪತಿ ಜಲಂಧರನು ದೇವತೆಗಳನ್ನು ಪೀಡಿಸಲು ಆರಂಭಿಸಿದಾಗ ಶಿವ ಹಾಗೂ ಜಲಂಧರನ ನಡುವೆ ಯುದ್ಧ ನಡೆಯುತ್ತದೆ. ಆ ಯುದ್ಧದಲ್ಲಿ ಜಲಂಧರನ ಸೋಲುವುದಿಲ್ಲ. ಆಗ ಸಾಕ್ಷಾತ್ ವಿಷ್ಣು ದೇವರು ಒಂದು ತಂತ್ರ ಹೂಡಿ ಜಲಂಧರನ ರೂಪದಲ್ಲಿ ಬೃಂದಾಳ ಬಳಿ ಬರುತ್ತಾನೆ. ಬೃಂದ ತನ್ನ ಪತಿ ಎಂದು ತಿಳಿದು ಜಲಂಧರನ ರೂಪದಲ್ಲಿರುವ ಮಹಾವಿಷ್ಣುವನ್ನು ಸ್ಪರ್ಶಿಸುತ್ತಾಳೆ. ತನ್ನ ಪತಿಯಲ್ಲ ಎಂದು ತಿಳಿದ ಮೇಲೆ ಜಲಂಧರನ ರೂಪದಲ್ಲಿರುವ ಮಹಾವಿಷ್ಣುವಿಗೆ ನೀನು ಕಲ್ಲಾಗಿ ಹೋಗು ಎಂದು ಶಾಪ ನೀಡುತ್ತಾಳೆ. ಆಗ ಬೃಂದ ತನ್ನ ಪತಿವ್ರತ ಧರ್ಮಕ್ಕೆ ಕುಂದು ಬಂದಿತೆಂದು ಭಾವಿಸಿ ಪ್ರಾಣತ್ಯಾಗ ಮಾಡಲು ಸಿದ್ಧಳಾಗುತ್ತಾಳೆ. ಆಗ ವಿಷ್ಣು ದೇವರು ಸಾಲಿಗ್ರಾಮ ರೂಪದಲ್ಲಿ ಶಿಲೆಯಾಗುತ್ತಾನೆ. ಸಾಲಿಗ್ರಾಮವು ನೇಪಾಳದ ಗಂಡಕಿ ನದಿಯ ಬಳಿ ದೊರೆಯುತ್ತದೆ. ಇದರಿಂದ ರಾಕ್ಷಸನಾದ ಜಲಂಧರನು ತನ್ನ ಅಮರತ್ವ ಕಳೆದುಕೊಂಡು ಶಿವನಿಂದ ಕೊಲ್ಲಲ್ಪಡುತ್ತಾನೆ ಎಂದು ಹೇಳಲಾಗುತ್ತದೆ. ಬೃಂದ ತನ್ನ ಆರಾಧ್ಯ ದೈವ ವಿಷ್ಣುವೇ ಮೋಸ ಮಾಡಿದ ಹಾಗೂ ತನ್ನ ಪತಿ ಜಲಂಧರನನ್ನು ಕಳೆದುಕೊಂಡ ದುಃಖದಲ್ಲಿ ಮರಣ ಹೊಂದಲು ತೀರ್ಮಾನಿಸುತ್ತಾಳೆ. ವಿಷ್ಣು ಅವಳ ಮರಣಕ್ಕೆ ಮುನ್ನ ಬೃಂದಳಿಗೆ ಒಂದು ವರವನ್ನು ದಯಪಾಲಿಸುತ್ತಾನೆ. ಬೃಂದ ತುಳಸಿ ಎಂಬ ಹೆಸರಿನಿಂದ ಬೃಂದಳಾಗಿ ಸಾಲಿಗ್ರಾಮ ರೂಪದಲ್ಲಿರುವ ಮಹಾನ್ ವಿಷ್ಣುವು ತುಳಸಿಯನ್ನು ವಿವಾಹವಾಗಲಿದೆ ಎಂದು ವರ ನೀಡುತ್ತಾನೆ. ತುಳಸಿಯ ರೂಪದಲ್ಲಿರುವ ಬೃಂದಳಿಗೆ ಶ್ರೇಷ್ಠತೆಯನ್ನು ದಯಪಾಲಿಸುತ್ತಾನೆ. ಆದ್ದರಿಂದ ವಿಷ್ಣುವಿನ ಪೂಜೆಯಲ್ಲಿ ತುಳಸಿಗೆ ಬಹಳ ಮಹತ್ವವಿದೆ. ತುಳಸಿ ಪೂಜೆಯಲ್ಲಿ ವಿಷ್ಣುವಿಗೆ ಪೂಜೆ ಸಲ್ಲಿಸುವುದರಿಂದ ಶುಭ ಫಲಗಳು ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಪುರಾಣ ಕಥೆಗಳ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ 12ನೆಯ ದಿನ ತುಳಸಿಯ ವಿವಾಹವಾಯಿತೆಂದು ಹೇಳಲಾಗುತ್ತದೆ. ಆದ್ದರಿಂದ ತುಳಸಿ ದೇವಿಯನ್ನು ಯಾರು ಸ್ಮರಿಸುತ್ತಾರೋ, ಪೂಜಿಸುತ್ತಾರೋ ಅವರಿಗೆ ಸದಾ ವಿಷ್ಣು ದೇವರ ಅನುಗ್ರಹ, ಲಕ್ಷ್ಮೀ ದೇವಿಯ ರಕ್ಷಣೆ, ಸಿರಿ ಸಂಪನ್ನಗಳು ಜೊತೆ ಇರುತ್ತದೆ. ತುಳಸಿ ಹಬ್ಬದ ದಿನ ತುಳಸಿ ಗಿಡದ ಬುಡದ ಕೊಂಚ ಮಣ್ಣನ್ನು ಹಣೆಗೆ ಇಟ್ಟುಕೊಂಡು ನಿಮ್ಮ ಕೋರಿಕೆಗಳನ್ನು ಕೇಳಿಕೊಳ್ಳಿ. ಹಣ, ಆರೋಗ್ಯ, ವಿದ್ಯೆ, ಉದ್ಯೋಗ, ವಿವಾಹ, ಸಂತಾನ ಯಾವುದೇ ಸಮಸ್ಯೆಗಳಿದ್ದರೂ ಇದರಿಂದ ಕಳೆದು ಶುಭ ಫಲಗಳು ಲಭಿಸುತ್ತದೆ. ತುಳಸಿ ಹಬ್ಬದ ಬಗ್ಗೆ ಈ ವಿಡಿಯೋ ಇಷ್ಟವಾದರೆ ತಪ್ಪದೇ ಭಕ್ತಿಯಿಂದ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ.